ಬೆಂಗಳೂರಿನಲ್ಲಿ ಇನ್ನೂ ಕೂಡ 3 ದಿನ ಮಳೆ ಸಾಧ್ಯತೆ ಅನ್ನುವಂಥ ಒಂದು ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಸೊ ಹಾಗಾಗಿ ಈ ವರುಣಾರ್ಭಟದ ಹಿನ್ನೆಲೆಯಲ್ಲಿ IPL ಪಂದ್ಯವನ್ನ ಶಿಫ್ಟ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಮೇ 23ಕ್ಕೆ ಬೆಂಗಳೂರಿನಲ್ಲಿ ಒಂದು ಪಂದ್ಯ ಇತ್ತು. ಅದು RCB ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವೆ ಇದ್ದಂತಹ ಪಂದ್ಯ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದ್ದಂತಹ ಒಂದು ಪಂದ್ಯ. ಅದನ್ನ ಈಗ ಲಖನೌ ಸ್ಟೇಡಿಯಂಗೆ ಸ್ಥಳಾಂತರ ಮಾಡಿದ್ದಾರೆ. ಮಳೆಯಿಂದಾಗಿ ರದ್ದಾಗಿದ್ದಂತಹ RCB ಮತ್ತು ಕೋಲ್ಕತ್ತಾ ಪಂದ್ಯ ಮೊನ್ನೆ 17ನೇ ತಾರೀಕು ಮತ್ತೆ ರೀಸ್ಟಾರ್ಟ್ ಆದಾಗ RCB ಮತ್ತು ಕೋಲ್ಕತ್ತಾ ನಡುವಿನ ಪಂದ್ಯ ಒಂದೂ ಬಾಲ್ ಬೋಲ್ ಮಾಡೋಕ್ಕಾಗಲಿಲ್ಲ. ಇನ್ಫ್ಯಾಕ್ಟ್ ಟಾಸ್ ಕೂಡ ಹಾಕೋಕ್ಕಾಗಲಿಲ್ಲ. ಆ ರೀತಿ ಮಳೆ ಕಾಟ ಕೊಟ್ಟಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ನಾಳೆ ನಾಡಿದ್ದಿರುವಂತಹ ಒಂದು ಪಂದ್ಯ ಇನ್ನೂ 3 ದಿನ ಮಳೆ ಇರುತ್ತೆ ಅನ್ನುವಂಥದ್ರ ಬಗ್ಗೆ ಮುನ್ಸೂಚನೆ ಇದೆ. ಸೊ ಹಾಗಾಗಿ ಮ್ಯಾಚನ್ನ ಈಗ ಶಿಫ್ಟ್ ಮಾಡಿದ್ದಾರೆ. ಏಕಾನಾ ಸ್ಟೇಡಿಯಂ ಏನಿದೆಯಲ್ಲ, ಲಕ್ನೋದ ಸ್ಟೇಡಿಯಂ, ಸೊ ಅಲ್ಲಿ ಮ್ಯಾಚ್ ನಡೆಯುತ್ತೆ. ನಿನ್ನೆ ನಡೆದಂಥ ಒಂದು ಮ್ಯಾಚ್, ನಿನ್ನೆ ಕೂಡ LSG ಮತ್ತು LSG ಒಂದು ಪಂದ್ಯ ನಿನ್ನೆ ಏನು ನಡೆದಿತ್ತು, the same ಸ್ಟೇಡಿಯಂನಲ್ಲಿ ಮತ್ತೆ ನಾಡಿದ್ದು RCB ಮತ್ತು SRH ನಡುವಿನ ಪಂದ್ಯ ಫಿಕ್ಸ್ ಆಗಿದೆ.